ಒಂದು ಕ್ಲಾಸ್ ಕೊಡೋಣ ಅಂತ ಬಂದೆ.
ಸಂಬ ಕೊಡ್ತಿದ್ಯಾ?
ಅಲ್ಲಲ್ಲ, ವಿರೋಧಿ ದಿನ.
ಹೌದಾ?
ಕ್ಲಾಸ್ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ.
ಏನೋ ತಂಬಾಕು ಕೊಡ್ತಿದ್ಯಾ ನಾನು?
ನಮಸ್ತೆ.
ಎಲ್ಲಿ ಸರ್? ಸಚಿನ ಬಸವಣ್ಣ
ನೀವು ಹೋಗ.
ಹಂಚ್ಕೊಂಡಿದ್ದಾನ ಸುರೇಶ್, ನೀನು ತಿಳಿಸ್ಕೊರ. ಸುರೇಶ್, ನಂಗೆ ಆರ ಬರ್ಲು ಓಟ್ ಹಾಕ್ರಿ.
ನಿಮ್ಗೆ ಬಿಟ್ಟು ಇನ್ಯಾರಿಗಣ್ಣ ಮಾಡೋದು?
ಅಮ್ಮ, ದಯವಿಟ್ಟು ಏನು ಅನ್ಸೋದು ಓಟ್ ಹಾಕಿ. ನಮ್ಮ ಪಕ್ಷದ ಕ್ಯಾಂಡಿಡೇಟು. ಸೊ ಮೋರೋವರ್ ನನ್ನ ಮರ್ಯಾದೆ ಪ್ರಶ್ನೆ ಇದು.
ಇಲ್ಲ ಸರ್, ಖಂಡಿತ ನಾವು ಅದೇ.
ಒಬ್ಬ ಶಾಸಕರಾಗಿ ನಾನು ಇಲ್ಲಿ ಓಟ್ ಕೊಡಿಸಿಲ್ಲ ಅಂತಂದ್ರೆ ಅದು ಎಲ್ಲೋ ಒಂದ್ ಕಡೆ ನನ್ನ ಡೆವಲಪ್ಮೆಂಟ್ಗೆ ಸ್ವಲ್ಪ ಕುಂಠಿತವಾಗ್ತದೆ. ಸೊ ಅದರಿಂದ ತಾವುಗಳು ದಯವಿಟ್ಟು ನಿಮ್ಮ ಶಾಸಕರು ಉಳಿಸ್ಕೊಬೇಕು ಅಂತಂದ್ರೆ ನಾನು ನಿಮ್ಮ ಸ್ಕೂಲಲ್ಲಿ, ಈ ಸ್ಕೂಲ್ ಗೊತ್ತಲ್ಲ, ನಮಗೂ ಸಂಬಂಧ ಹೆಂಗಿದೆ ಅಂತ.
ನಮ್ಮ ಇನ್ಸ್ಟಿಟ್ಯೂಟ್ ಅದೇ ಸರ್, JDS ಬಿಟ್ಟರೆ.
ಅದಲ್ವಾ? ಸೊ ದಯವಿಟ್ಟು ತಾವೆಲ್ಲ ಏನು ಅನ್ಸೋಮರ್ ಓಟ್ ಹಾಕಿ. ಇಲ್ಲಿ ಏನೇನೋ ಬೇರೆ ಬೇರೆ ರಾಜಕೀಯ ನಡೀತಾ ನಂಗೆ ಅವಶ್ಯಕತೆ ಇಲ್ಲ.
ಹಾಂ ಸರ್. ಇಲ್ಲ.
ಸೊ ನಮ್ಮ ಕರ್ತವ್ಯ, ನಮ್ಮ ಏನಿದೆ ನಮ್ಮ ಕೆಲಸನ ಮಾಡೋಣ. ನಮ್ಮ ಪಕ್ಷದ ಅಭ್ಯರ್ಥಿ ಬಿಜೆಪಿ ಮತ್ತು JDS ಅಭ್ಯರ್ಥಿ ನಮ್ಮ ಏನನ್ ಸ್ವಾಮಿ ಅವರು, ದಯವಿಟ್ಟು ಅವ್ರನ್ನ ಗೆಲ್ಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನೇ ಬಂದು ನೇರವಾಗಿ ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೀನಿ, ಕೇಳ್ಕೊಳ್ಳಿ ಏನಲ್ವಾ?
ಇಲ್ಲ, thank you sir.
ನೀನಣ್ಣ ಕೊಂಚ 85% ಸಾಲ ನಂಗೆ
ನೆಕ್ಸ್ಟ್ 100 ಕೊಡ್ತೀವಿ.
ಪಕ್ಕ ಅನ್ಬೇಕು, ಪಕ್ಕ ಬೇಕು. ಅವಾಗ ಕೊಟ್ಬಿಟ್ಟು ನಾನು ಕೇಳಿ ಏನು ಬೇಕು ನಾನು ಕೊಡ್ತೀನಿ.
ಈಗ 85 ಏನಾದ್ರು ಕೊಡಿ ಅಣ್ಣ.
ಕೊಡ್ತೀನಿ, ಹಾರ ಕೊಟ್ಟಿದ್ಯಲ್ಲ, ಹಾರ ಕೊಟ್ಟಿ. ಶಾಸಕರಿಗೆ ಜೊತೆಗೂಡಿ ನೀನು ಮಾಡೋದು ನಿಮ್ಮ ಹತ್ರ NGO ದುಡ್ಡಿದ್ರೆ ನೀವೇ ಓಡ್ತಾ ಇದ್ದಾನೆ, ಏನ್ ಮಾಡಕ್ಕಾಗ್ತದೆ? ಕೆಲವು ಕೆರೆಗಳು ಕೊಡ್ರಿ,
ಈ ಸರಿ ಮಾಡ್ತೀನಿ ಸರ್.
ಕೆಲವು ಬಿಲ್ಡಿಂಗ್ಸ್ ಕೊಡಿ. ನನಗೆಲ್ಲ ಎಲ್ಲೆಲ್ಲಿ ಇದಿದೆಯಾ ಏನೋ ಡೈರಿ ಕಟ್ತವ್ರಲ್ಲ, ನೀವು ಸ್ವಲ್ಪ ಅಮೌಂಟ್ ಬೇಕು ನನಗೆ. ನಾನು.